ಸ್ಯಾಂಡಲ್ವುಡ್ನಲ್ಲಿ ಭಾರಿ ಕಮಾಲ್ ಮಾಡಿದಂತಹ ಸಿನಿಮಾಗಳ ಪಟ್ಟಿಗೆ ಶಿವಣ್ಣ ಹಾಗೂ ಶ್ರೀಮುರಳಿಯ ಮಲ್ಟಿ ಸ್ಟಾರ್ ಸಿನಿಮಾ ಮಫ್ತಿ ಸೇರ್ಪಡೆಯಾಗಿತ್ತು. ನಂತರದಲ್ಲಿ ಬಂದಂತಹ ಮಫ್ತಿಯ ಪ್ರೀಕ್ವೆಲ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯ ಭೈರತಿ ರಣಗಲ್ ಕೂಡ ನವೆಂಬರ್ 15ಕ್ಕೆ ಬಿಡುಗಡೆಗೊಂಡು ಬಾಕ್ಸ್ ಆಫೀಸಿನಲ್ಲಿ ಸದ್ದು ಮಾಡಿ ಅದೇ ಪಟ್ಟಿಗೆ ಸೇರ್ಪಡೆಯಾಗಿದೆ. ಇದೀಗ ಭೈರತಿ ರಣಗಲ್ನ ಸೀಕ್ವೆಲ್ ಬರುತ್ತೆ ಅಂತ ಸ್ವತಃ ಶಿವರಾಜ್ ಕುಮಾರ್ ಅವರೇ ಸುಳಿವನ್ನ ನೀಡಿದ್ದಾರೆ. ಈ ಸುಳಿವು ನೀಡಿರೋದ್ರಿಂದ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸ್ತಾ ಇದೆ. ಮಫ್ತಿ ಸಿನಿಮಾದ ಪ್ರೀಕ್ವೆಲ್ ಆಗಿರುವಂತಹ ಭೈರತಿ ರಣಗಲ್ ಸಿನಿಮಾವನ್ನ ನಾರ್ತನ್ ಅವರೇ ನಿರ್ದೇಶನವನ್ನ ಮಾಡಿದ್ದು, ಈಗಾಗಲೇ ಸಿನಿಮಾದ ಗಳಿಕೆ 10 ಕೋಟಿ ರುಗಳಿಗೂ ಕೂಡ ಹೆಚ್ಚಿದೆ ಎನ್ನಲಾಗ್ತಾ ಇದೆ. ಈ ಮಧ್ಯೆ ಸಕ್ಸಸ್ ಮೀಟ್ ಆಚರಿಸಿದಂತಹ ಚಿತ್ರತಂಡ ಸಂಭ್ರಮಿಸಿದೆ. ಇದೇ ವೇಳೆ ನಟ ಶಿವರಾಜ್ ಕುಮಾರ್ ಅವರು ಒಂದಷ್ಟು ಖುಷಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನಮ್ಮ ತಂಡದಿಂದ ಮಫ್ತಿ 2 ಸಿನಿಮಾ ಮೂಡಿ ಬರಬೇಕು ಅನ್ನೋದು ಸಿನಿಪ್ರಿಯರ ಆಸೆ. ಆ ಆಸೆಯನ್ನ ನಾವು ಖಂಡಿತ ಈಡೇರಿಸ್ತೇವೆ. ಆದ್ರೆ ಒಂದು ಸಣ್ಣ ಬದಲಾವಣೆ ಇದೆ. ಆ ಸಿನಿಮಾದ ಟೈಟಲ್ ಮಫ್ತಿ 2 ಅಂತ ಇರೋದಿಲ್ಲ. ಆ ಟೈಟಲ್ ಏನು ಎಂಬುದನ್ನ ನಾನೇ ಖುದ್ದು ನಿಮಗೆ ತಿಳಿಸ್ತೇನೆ ಅಂತ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಮಫ್ತಿಯಲ್ಲಿ ಶ್ರೀಮುರಳಿ ಗಣ ಎಂಬ ಹೆಸರಿನ ಪೊಲೀಸ್ ಆಫೀಸರ್ ಆಗಿ ಶಿವಣ್ಣನ ಅಂದ್ರೆ ರಣಗಾಲ್ನ ಅಂಡರ್ವರ್ಲ್ಡ್ ಮಾಫಿಯಾವನ್ನ ಪತ್ತೆ ಹಚ್ಚಿ ಜೈಲಿಗೆ ಹಾಕುವ ಸನ್ನಿವೇಶ ಇದೆ. ಇನ್ನ ಮಫ್ತಿಯ ಪ್ರೀಕ್ವೆಲ್ ಭೈರತಿ ರಣಗಲ್ನಲ್ಲಿ ಶಿವರಾಜ್ ಕುಮಾರ್ ಅಂಡರ್ವರ್ಲ್ಡ್ ಮಾಫಿಯಾಕ್ಕೆ ಬಂದಿದ್ದು ಹೇಗೆ, ಊರಿನ ಜನಕ್ಕೆ ರಣಗಲ್ ಯಾವ ರೀತಿಯಾಗಿ ಸಹಾಯವನ್ನ ಮಾಡ್ತಾ ಇದ್ರು, ಅವರು ಲಾಯರ್ ವೃತ್ತಿಯನ್ನ ಬಿಟ್ಟಿದ್ದು ಯಾಕೆ, ನ್ಯಾಯವನ್ನ ಎತ್ತಿ ಹಿಡಿಬೇಕಾದಂತಹ ಕೈಯಲ್ಲಿ ಲಾಂಗ್ ಹಿಡಿದಿದ್ದು ಹೇಗೆ, ಕೊನೆಗೆ ಯಾವ ರೀತಿಯಾಗಿ ಕಾನೂನಿಗೆ ಶರಣಾಗ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ. ಹಾಗಾದ್ರೆ ಮುಂದೆ ಬರುವಂತಹ ಮಫ್ತಿಯ ಸೀಕ್ವೆಲ್ನಲ್ಲಿ ಭೈರತಿ ರಣಗಲ್ ಜೈಲಿನಿಂದ ಹೊರಬರೋದಕ್ಕೆ ಏನ್ ಮಾಡ್ತಾರೆ, ತಮ್ಮನ್ ತಾವೇ ರಕ್ಷಿಸಿಕೊಳ್ಳೋದಕ್ಕೆ ಮತ್ತೆ ಲಾಯರ್ ಕೋಟ್ ಧರಿಸಿ ವಾದ ಮಾಡ್ತಾರಾ ಅನ್ನುವ ಕಥೆಯನ್ನ ಅಭಿಮಾನಿಗಳು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಭೈರತಿ ರಣಗಲ್ನಲ್ಲಿ ದೂರವಾದಂತಹ ನಾಯಕ ನಟಿ ರುಕ್ಮಿಣಿ ವಸಂತ ಸೀಕ್ವೆಲ್ನಲ್ಲಿ ಒಂದಾಗ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ.